ವೀಕ್ಷಕರೇ, hulikal nataraj ಅಫಿಷಿಯಲ್ ಚಾನೆಲ್ಗೆ ಸ್ವಾಗತ. ದೆವ್ವ ಭೂತ ಪಿಶಾಚಿಗಳ ಕತೆ ಎಂದರೆ ಯಾರಿಗೆ ಇಷ್ಟ ಇರೋದಿಲ್ಲ ಹೇಳಿ? ಭೂತವನ್ನು ಕಂಡು ಚಳಿ ಜ್ವರ ಬಂದವರು, ರಾತ್ರಿಯ ಕತ್ತಲಲ್ಲಿ ತಮ್ಮ ನೆರಳನ್ನೇ ಕಂಡರೂ ಹೆದರಿಕೊಳ್ಳುವವರು, ಭೂತ ಪ್ರೇತಗಳ ಬೆನ್ನು ಹತ್ತುವ ಕುತೂಹಲವೆನ್ನೋ ಹಸಿವು ನೀಗಿಸಿಕೊಳ್ಳಲು ಪರ್ಯಟನೆ ಮಾಡುವ ಜನರಂತಹ ಸಾಕಷ್ಟು ಜನರನ್ನು ನಾವು ನೋಡಿಯೇ ಇರ್ತೇವೆ. ಇನ್ನು ಭೂತ ಪ್ರೇತಗಳ ಕತೆಗಳು, ಭೂತ ಬಂಗಲೆಗಳ ಕತೆಗಳು ಓಬೀರಾಯನ ಕಾಲದಿಂದಲೂ ನಮ್ಮ ಬದುಕಿನ ಅಂಗವಾಗಿಯೇ ಹೋಗಿದೆ. ಯಾರೋ ವಾಸಿಸಿ ಆತ್ಮಹತ್ಯೆ ಮಾಡಿಕೊಂಡ ಅಥವಾ ಆಕಸ್ಮಿಕವಾಗಿ ದುರಂತದಲ್ಲಿ ಸತ್ತ ಬಂಗಲೆ ಅಥವಾ ಮನೆಗಳಲ್ಲಿ ಅವರ ಅತೃಪ್ತ ಆತ್ಮವಿರುತ್ತದೆ ಎಂದೆಲ್ಲ ಜನರು ಸುದ್ದಿ ಹಬ್ಬಿಸುವುದು ಅಥವಾ ಯಾವುದೋ ದುಷ್ಟ ಶಕ್ತಿ ಇರುವ ಅನುಭವವಾಗಿದೆ ಎಂದು ಹೇಳುವುದನ್ನು ನೀವು ಕೇಳಿಯೇ ಇರ್ತೀರಿ.
ದೆವ್ವ ಐತಿ, ಆಟೋಮೆಟಿಕ್ ನ ಕುರ್ಚಿ ಸರ್ದ್ ಹೋಗ್ತೈತಿ. ಯಾರು ಬಂದು ಹೋಗ್ತಾರ ಒಂದ್ ಎರಡು ವರ್ಷನ್ಯಾಗನ ಮನುಷ್ಯ.
ಕರ್ನಾಟಕದ ಹೆಸರಾಂತ ಭೂತ ಬಂಗಲೆಗಳು ಅಥವಾ ದುಷ್ಟ ಶಕ್ತಿಗಳ ಜಾಗೃತ ಸ್ಥಳಗಳೆಂದರೆ ಕುಮಟಾದ ಮರೂರು ರಸ್ತೆ, ಉಡುಪಿಯ ಮಂಜುನಾಥ ನಗರದ ಮನೆ, ಮಂಗಳೂರಿನ ಬಲ್ಲಾಳಬಾಗ್, ಹುಬ್ಬಳ್ಳಿಯ ಒಂದು ಭಯಾನಕ ಫ್ಲಾಟ್, ಹೀಗೆ ಲಿಸ್ಟ್ ಬೆಳೆಯುತ್ತಲೇ ಹೋಗುತ್ತದೆ. ಇಂತಹ ಭೂತ ಪ್ರೇತಗಳ ಭಯಾನಕವಾದಂತಹ ಕೇಂದ್ರಗಳ ಲಿಸ್ಟ್ನಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಕೇಳಿ ಬಂದ ಹೆಸರೇ ಶಾರದಾ ಸ್ಮೃತಿ ಭೂತ ಬಂಗಲೆ.
Hulikal Nataraj official YouTube channel ನೋಡಿದಂಥ ಬೆಳಗಾವಿಯ ಪ್ರಮೋದ ಅಂತಕ್ಕಂಥ ಒಬ್ಬ ಸಮಾಜ ಸೇವಕರ್ತೆ ನನಗೊಂದು ಫೋನ್ ಮಾಡ್ತಾರೆ. ಸರ್, ನೀವು ಭೂತ ದೆವ್ವ ಇಲ್ಲವೇ ಇಲ್ಲ ಅಂತ ಎಲ್ಲಿ ಸಾಬೀತು ಮಾಡ್ತೀರಿ, ಬನ್ನಿ ಇಲ್ಲಿ ಬೆಳಗಾವಿಯ ನಗರದಲ್ಲಿ ಶಾರದಾ ಸ್ಮೃತಿ ಅಂತಕ್ಕಂಥ ಮನೆಯೊಂದರಲ್ಲಿ ರಾತ್ರಿ ಆದರೆ ಲೈಟ್ ಹಚ್ಕೊಡುತ್ತೆ, ಕಿರ್ಚಾಟ ಬರುತ್ತೆ, ಅಲ್ಲಿ ಯಾರೂ ಕೂಡ ಸುಳಿಯಲ್ಲ ಸರ್, ಅಂತ ಹೇಳಿ ನನಗೆ ಫೋನ್ ಮಾಡ್ತಾರೆ. ದಯವಿಟ್ಟು ನಾವು ನಿಮಗೆ ಸಪೋರ್ಟ್ ಕೊಡ್ತೀವಿ, ಬನ್ನಿ ಸರ್ ಅಂತ ಹೇಳಿ ಪದೇ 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 ಆಕೆ ನನಗೆ ಫೋನ್ ಮಾಡ್ತಾರೆ.
ಬೆಳಗಾವಿಯ ಖಾನಾಪುರ ರಸ್ತೆಯಲ್ಲಿರುವ ಶಾರದಾ ಸ್ಮೃತಿ ಭೂತ ಬಂಗಲೆಯದ್ದು ಅಂತಿಂತ ಕಥೆಯಲ್ಲ. ಇತ್ತೀಚಿನ ಕೆಲ ವರ್ಷಗಳಲ್ಲಿ ಬೆಳಗಾವಿಯನ್ನೇ ಬೆಚ್ಚಿ ಬೀಳಿಸಿದ ಭಯಾನಕ ಬಂಗಲೆ ಇದು.
ಸಮಾಜ ಸೇವಾಕರ್ತೆ ಪ್ರಮೋದ ಅವರ ಮಾತಿಗೆ ಮನ್ನಣೆ ಕೊಟ್ಟಂಥ ನಾವು ಬೆಳಗಾವಿ ನಗರಕ್ಕೆ ಹೋಗ್ತೇವೆ. ಆ ನಗರದ ಕೇಂದ್ರ ಭಾಗದಲ್ಲಿರ್ತಕ್ಕಂಥ ಶಾರದಾ ಸ್ಮೃತಿ ಮನೆಗೆ ಹೋದರೆ ಹನ್ನೆರಡು ವರ್ಷಗಳಿಂದ ಯಾವುದೇ ಜೀವಿ ವಾಸ ಆಗಿಲ್ಲ.
ಸುಮಾರು ತಿಂಗಳುಗಳ ಹಿಂದೆ ಬೆಳಗಾವಿಯ ಖಾನಾಪುರ ರಸ್ತೆಯಲ್ಲೊಂದು ಭೂತ ಬಂಗಲೆ ಇತ್ತೆಂದು ಯಾರೂ ಊಹಿಸಿರಲಿಲ್ಲ. ಆದರೆ ಅಲ್ಲಿ ದಿಢೀರನೆ ಸಂಭವಿಸಿದ ಕೆಲವು ಅಚ್ಚರಿಯ ಘಟನೆಗಳಿಂದ ಬೆಳಗಾವಿಯ ಶಾರದಾ ಸ್ಮೃತಿ ಭೂತ ಬಂಗಲೆ ಲಿಸ್ಟ್ನಲ್ಲಿ ಪ್ರತ್ಯಕ್ಷವಾಗಿದೆ. ಹೀಗೆ ಕೆಲವು ತಿಂಗಳುಗಳ ಹಿಂದೆ ಒಂದು ಖಾಸಗಿ ವಾಹಿನಿ ಈ ಭೂತ ಬಂಗಲೆಯ ಬಗ್ಗೆ ವಿಶೇಷವಾದ ವರದಿಯೊಂದನ್ನು ನೀಡುತ್ತದೆ. ಅನಂತರದಲ್ಲಿ ಬೆಳಗಾವಿಯ ಖಾನಾಪುರದ ಸುತ್ತಮುತ್ತಲ ಪ್ರದೇಶಗಳಲ್ಲಿ ವಿಚಿತ್ರವಾದ ಸ್ಮಶಾನ ಮೌನವು ವ್ಯಾಪಿಸಿಕೊಳ್ಳತೊಡಗುತ್ತದೆ.
ಸರ್, ನೀವು ಭೂತ ದೆವ್ವ ಇಲ್ಲವೇ ಇಲ್ಲ ಅಂತ ಎಲ್ಲಿ ಸಾಬೀತು ಮಾಡ್ತೀರಿ? ಬನ್ನಿ, ಇಲ್ಲಿ ಬೆಳಗಾವಿಯ ನಗರದಲ್ಲಿ ಶಾರದಾ ಸ್ಮೃತಿ ಅಂತಕ್ಕಂಥ ಮನೆಯೊಂದರಲ್ಲಿ ರಾತ್ರಿ ಆದರೆ ಲೈಟ್ ಹಚ್ಕೊಡುತ್ತೆ, ಕಿರ್ಚಾಟ ಬರುತ್ತೆ, ಅಲ್ಲಿ ಯಾರೂ ಕೂಡ ಸುಳಿಯಲ್ಲ ಸರ್ ಅಂತ ಹೇಳಿ ನನಗೆ ಫೋನ್ ಮಾಡ್ತಾರೆ. ದಯವಿಟ್ಟು ನಾವು ನಿಮಗೆ ಸಪೋರ್ಟ್ ಕೊಡ್ತೀವಿ, ಬನ್ನಿ ಸರ್ ಅಂತ ಹೇಳಿ ಪದೇ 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 ಆಕೆ ನನಗೆ ಫೋನ್ ಮಾಡ್ತಾರೆ. ಅಲ್ಲಿ ಒಳಗಡೆ ಹೋಗ್ಲಿಕ್ಕೇ ಬಲೆಗಳೆಲ್ಲ ಬೆಳ್ಕೊಂಡಿದೆ, ಆಗೋದೇ ಇಲ್ಲ. ಒಂದು ರೀತಿಯ ನಿಗೂಢವಾದ ಶಬ್ದ ಬರುತ್ತೆ, ಭಯದ ವಾತಾವರಣ ಇದೆ. ಆ ಸುತ್ತಮುತ್ತ ಯಾರೂ ತಿರುಗಾಡಲ್ಲ.
ಈ ಭೂತ ಬಂಗಲೆಯ ಕುರಿತಂತೆ ತರಹೇವಾರಿ ಕತೆಗಳು, ಊಹಾಪೋಹಗಳು, ಅಚ್ಚರಿಯ ಅನುಭವಗಳು ಬೆಳಕಿಗೆ ಬರುತ್ತವೆ. ಈ ಮನೆಗೆ ಬಂದು ಹೋಗುವ ಮಂದಿ ಕೇವಲ ಎರಡೇ ತಿಂಗಳಲ್ಲಿ ಉಸಿರಾಟವನ್ನೇ ನಿಲ್ಲಿಸಿಬಿಡುತ್ತಾರೆಂದು ಜನರು ಮಾತನಾಡಿಕೊಳ್ಳುತ್ತಾರೆ. ಖಾನಾಪುರದ ರಸ್ತೆಗೆ ಅಂಟಿಕೊಂಡಂತೆ ಇರುವ ಈ ಶಾರದಾ ಸ್ಮೃತಿ ಭೂತ ಬಂಗಲೆಯಲ್ಲಿ ನಡುರಾತ್ರಿ ಸಂಚರಿಸುವ ವಾಹನ ಸವಾರರಿಗೆ ಸಾಕಷ್ಟು ಅಚ್ಚರಿಯ ಅನುಭವಗಳಾಗಿವೆಯಂತೆ. ಇದ್ದಕ್ಕಿದ್ದಂತೆ ಬೆಳಕು ಮೂಡುವುದು ಮೊದಲ ಅಚ್ಚರಿಯ ಸಂಗತಿ. ದೀಪಗಳೇ ಇಲ್ಲದ ಈ ಮನೆಯಲ್ಲಿ ದಿಢೀರನೆ ಬೆಳಕು ಮೂಡುವುದಾದರೂ ಹೇಗೆ? ಇನ್ನೂ ಕೆಲವೊಮ್ಮೆ ಬೆಳಕಿನೊಂದಿಗೆ ವಿಚಿತ್ರವಾದ ಶಬ್ದಗಳು ಈ ಬಂಗಲೆಯಿಂದ ಹೊರಬಂದು ಜನರಲ್ಲಿ ಮತ್ತಷ್ಟು ಆತಂಕವನ್ನು ಸೃಷ್ಟಿ ಮಾಡಿಬಿಟ್ಟವು. ಈ ವಿಚಾರ ತಿಳಿದ ಕೂಡಲೇ ಒಂದು ಖಾಸಗಿ ವಾಹಿನಿಯ ಸಿಬ್ಬಂದಿಯೊಂದಿಗೆ ಬೆಳಗಾವಿಯ ಭೂತ ಬಂಗಲೆಗೆ ನಡೆದೇ ಬಿಟ್ಟರು hulikal nataraj.
ಆ ಮನೆಗೆ ಹೋಗಲಿಕ್ಕೆ ನಾವು ಮಾಲೀಕರ ಅಪ್ಪಣೆಯನ್ನು ತಗೊಂಡು, ಅನುಮತಿಯನ್ನು ತಗೊಂಡು ಆ ಮನೆಗೆ ಎಂಟ್ರಿ ಆಗ್ತೇವೆ. ನಾನು ಪ್ರತಿಯೊಂದು ಪರಿಶೀಲನೆ ಮಾಡ್ತಾ ಮಾಡ್ತಾ ಹೋಗ್ತಿದ್ದಾಗೇ ನನಗೆ ಅನೇಕ ಸಮಸ್ಯೆಗಳು ಅನಾವರಣಗೊಳ್ತಾ ಹೋಗ್ತವೆ. ಹಾಗಾದರೆ ಆ ಮನೆಯಲ್ಲಿ ಭೂತದ ಚೇಷ್ಟೆಗಳಿತ್ತ.
ಮಾಲೀಕರ ಒಪ್ಪಿಗೆ ಪಡೆದು ಬಂಗಲೆಯ ಒಳಹೊಕ್ಕು ತಪಾಸಣೆಯನ್ನು ಪ್ರಾರಂಭಿಸಿ ಬಿಡುತ್ತಾರೆ hulikal nataraj.
ದೆವ್ವ ಭೂತಗಳಿಗೆ ಇಲ್ಲಿ ವಾಸಸ್ಥಾನ ಅಲ್ಲ, ಇಂತಹ ಘಟನೆಗಳಿಗೆ ಈ ಬಂಗಲೆ ವಾಸಸ್ಥಾನ ಆಗಿದೆ. ಗ್ಲಾಸ್ ಒಡೆದಿದೆ, ಗ್ಲಾಸ್ ಒಡೆದ್ರೆ ಮತ್ತೊಂದು ಗ್ಲಾಸನ್ನು ತರ್ಬೋದು. ಮನಸ್ಸುಗಳು ಒಡೆದಿವೆ, ಮನಸ್ಸುಗಳಿಗೆ ಭಯ ಉಂಟಾಗಿದೆ. ಇಲ್ಲಿ ಭೂತ ಇದೆ, ಭೂತ ಬಂಗಲೆ ಅಂತ ಹೇಳಿ ನಮ್ಮನ್ನು ನಂಬಿಸಿದ್ದಾರೆ. ಇಡೀ ರಾತ್ರಿ ನಾನು ಪರೀಕ್ಷೆ ಮಾಡಲೇಬೇಕು, ಆ ಭೂತ ಇದ್ದರೆ ನಿಜವಾಗ್ಲೂ ನಾನು ಭೂತದ ಜೊತೆ ಸಂಭಾಷಣೆ ಮಾಡಲೇಬೇಕು ಅಂತ ಹೇಳಿ ಶತಾಯಗತಾಯ ನಾನು ಅಲ್ಲಿಗೆ ಭೇಟಿ ಕೊಡ್ತೇನೆ. ಮತ್ತು ಇಡೀ ರಾತ್ರಿ ನಾನು ಈ ಲೈಟ್ ಹೆಂಗೆ ಬರುತ್ತೆ, ಯಾಕೆ ಬರುತ್ತೆ ಅಂತ ಹೇಳಿ ಏನೆಲ್ಲ ಪರೀಕ್ಷೆ ಮಾಡಿದ್ರು ಆ ಲೈಟಿನ ಮೂಲ ನನಗೆ ಗೊತ್ತಾಗಲಿಲ್ಲ. ಆದರೆ ಅಕ್ಕಪಕ್ಕದವ್ರನ್ನ ಗೊತ್ತಿಲ್ಲದಂಗೆ ನಾನು ಆಪ್ತ ಸಮಾಲೋಚನೆಗೆ ಒಳ ಮಾಡಿಕೊಂಡೆ. ಸತ್ಯ ಹೊರಗಡೆ ಬರಬೇಕು ಅಂತ ಹೇಳಿ ತಿಳ್ಕೊಳ್ಳಿದಾಗ ಅವರು ಒಬ್ಬ ಹೆಣ್ಣು ಮಗಳು ಹೇಳ್ತಾರೆ, ಸಾರ್ ರಾತ್ರಿ ಸಮಯದಲ್ಲಿ ಇಲ್ಲಿ ದಂಡೆ ಇರುತ್ತೆ, ಅಲ್ಲಿ ಇಸ್ಪೀಟ್ ಆಡ್ತಾ ಇರ್ತಾರೆ, ಯಾರೂ ಬರಬಾರ್ದು ಅಂತ, ರಾತ್ರಿಯ ಕೆಲಸಗಳು ನಡೀತಾ ಇರ್ತವೆ, ಅಲ್ಲಿಗೆ ಯಾರಿಗೂ ಡಿಸ್ಟರ್ಬ್ ಆಗಬಾರ್ದು ಅಂತ ಅವ್ರ ಮೊಬೈಲ್ ಟಾರ್ಚನ್ನು ಹಿಂಗೆ ಹಾಕ್ತಾರೆ ಸಾರ್, ಅದನ್ನು ನಾನು ಖುದ್ದಾಗಿ ನೋಡಿದ್ದೀನಿ ಮಾಡಿ ಮೇಲೆ ನಿಂತ್ಕೊಂಡು ಸಾರ್ ಅಂತ ಹೇಳ್ತಾರೆ. ಇನ್ನೊಬ್ಬರು ಹೇಳ್ತಾರೆ, ಸರ್ ಅಲ್ಲಿ ಜನ ಹೋಗ್ತಾ ಇರ್ತಾರೆ ರಾತ್ರಿ ಹನ್ನೆರಡು ಗಂಟೆ ಆದಮೇಲೆ, ಏನು ಮಾಡ್ತಾರೆ ಗೊತ್ತಿಲ್ಲ, ಅವರವರೇ ಕಿರ್ಚಾಡ್ತಾ ಇರ್ತಾರೆ, ಅವರವರೇ ಬೆಳಕನ್ನು ಇದು ಮಾಡ್ತಾ ಇರ್ತಾರೆ, ನಾವು ಅದನ್ನು ದೆವ್ವ ದೆವ್ವ ಅಂತ ಅಂದ್ಕೊಂಡು ನೋಡೋಕ್ಕೆ ಆಗ್ತಾ ಇರಲಿಲ್ಲ. ಆದರೆ ನಾನು ಎಷ್ಟೋ ಜನರನ್ನು ಮನಸ್ಸಿಟ್ಟು ನೋಡಿದಾಗ, ಗಮನ ಇಟ್ಟು ನೋಡಿದಾಗ ಅಲ್ಲಿ ಜನರೇ ತಿರುಗಾಡ್ತಾ ಇರೋದು ನನ್ನ ಗಮನಕ್ಕೆ ಬಂತು ಅಂತ ಕೆಲವರು ಹೇಳ್ತಾರೆ. ಹಾಗಾದರೆ ಆ ಮನೆಗೆ ಭೂತದ ದೆವ್ವ ಬಂಗಲೆ ಅಂತ ಯಾಕಿಟ್ರು ಅಂತ. ಮೊದಲನೇ ಮಾಲೀಕ ಏನಿದ್ದ ಅವರು ಮೂರು ಜನನೂ ಕೂಡ ಸತ್ತೋಗಿರ್ತಾರೆ. ಸಾಯೋದಕ್ಕಿಂತ ಮುಂಚೆ ಅವರು ಪುಣೆಗೆ ಹೋಗ್ತಾರೆ, ಪುಣೆಗೆ ಹೋಗೋ ಈ ಮನೆಯನ್ನು ಮಾರ್ಬಿಡ್ತಾರೆ. ಆಮೇಲೆ ಅಲ್ಲಿ ಅವ್ರು ಹೋಗ್ತಿದ್ದಂಗೆ ಎರಡನೇ ಮಾಲೀಕನಿಗೂ ಏನೋ ಒಂಥರದ ಗಾಳಿ ಸುದ್ದಿ ಬಂದ್ಬಿಡುತ್ತೆ, ಇಲ್ಲಿ ವಾಸ ಮಾಡೋಕ್ಕಾಗಲ್ಲ ಅಂತ. ಆತ ಮೂರನೇ ಮಾಲೀಕನಿಗೆ ಮಾರ್ತಾರೆ. ಮೂರನೇ ಮಾಲೀಕ ಆ ಮನೆಯನ್ನು ಮಗನಿಗೋಸ್ಕರ ತಗೊಳ್ತಾರೆ. ತಗೊಂಡು ಇನ್ನೇನು ಮಗ ಬರಬೇಕು, ವಾಸ ಮಾಡಬೇಕು ಅಂತಿದ್ದಂಗೆ ಅಲ್ಲಿ ಮೂರು ಜನ ಸತ್ತೋಗಿದ್ದಾರೆ, ಅಲ್ಲಿ ದೆವ್ವಭೂತಗಳಾಗಿವೆ ಅಂತ ಸೃಷ್ಟಿ ಮಾಡ್ತಾರೆ. ಹಾಗಾದರೆ ಯಾಕೆ ಸೃಷ್ಟಿ ಮಾಡಿದ್ರು ಅದನ್ನು ಅಂತ. ಅದರ ಬೆಲೆ ಈಗ ಬೆಳಗಾವಿ ನಗರದಲ್ಲಿ ಒಂದು ಕೋಟಿ ಆಗುತ್ತೆ. ಅದಕ್ಕೆ ಒಂದು ಕೋಟಿ ಬೆಲೆ ಬಾಳುವಂಥ ಈ ಇವರು ಮಾರಕ್ಕೆ ಹೋದಾಗ ವ್ಯಾಲ್ಯೂ ಬರಬಾರ್ದು ಅಂತ ಹೇಳಿ ಒಬ್ಬ ಈ ರಿಯಲ್ ಎಸ್ಟೇಟ್ ವ್ಯಕ್ತಿ ಅದಕ್ಕೆ ಈ ರೀತಿಯ ಗಾಳಿ ಪುಕಾರುಗಳನ್ನು ಹಬ್ಬಿಸ್ತಾನೆ. ಕೇವಲ ನಲವತ್ತು ಲಕ್ಷಕ್ಕೆ ಆ ಮನೆ ಕೇಳ್ತಾನೆ. ಅವನೇ ಇದೆಲ್ಲದನ್ನು ಕೂಡ ಪುಕಾರುಗಳನ್ನ ಹತ್ತಿಸ್ತಾ ಇರ್ತಾನೆ. ಅವನೇ ರಾತ್ರಿ ಸಮಯದಲ್ಲಿ ಈ ಕೆಲವು ಜನಗಳನ್ನು ಕರ್ಕೊಂಡು ಬಂದು ಇಸ್ಪೀಟ್ ಆಡಿಸೋದು, ಈ ಬ್ಯಾಟ್ರಿಯಿಂದ ಲೈಟ್ ಬಿಡೋದು ಮಾಡಿಸ್ತಾ ಇರ್ತಾನೆ. ಇದೆಲ್ಲವೂ ಸತ್ಯಾಂಶ ನಮಗೆ ಗೊತ್ತಾಗತ್ತೆ. ಆಗ ನಾವು ಮನೆಯ ಯಜಮಾನಂಗೆ ಹೇಳ್ತೀವಿ, ಖಂಡಿತ ಇದು ಗಾಳಿ ಸುದ್ದಿ ಅಲ್ಲ, ಇದಕ್ಕೆ ನೀವು ಯಾರೂ ಮನಸ್ಸು ಹೋಲ್ಬೇಡಿ ಅಂತ ಹೇಳಿ ಎಲ್ಲ ಮಾಧ್ಯಮಗಳಲ್ಲಿ ನಾನು ಅದನ್ನು ಕೊಡ್ತೀನಿ. ಇಲ್ಲಿ ಗಾಳಿಗಳು ದೆವ್ವಗಳು ಇಲ್ಲ, ಕಾಣದ ದೆವ್ವಗಳಿಲ್ಲ, ಮನುಷ್ಯ ದೆವ್ವಗಳು ಇದಕ್ಕೆ ಇಲ್ಲಿ ಮಾಡ್ತಾ ಇದ್ದಾವೆ ಅಂತ ಪೇಪರ್ಗಳಲ್ಲಿ ಬರುತ್ತೆ, ಮಾಧ್ಯಮಗಳಲ್ಲಿ ಬರುತ್ತೆ.
ವೀಕ್ಷಕರೇ, ನಿಮ್ಮ ಸುತ್ತಮುತ್ತಲೂ ಪವಾಡಗಳು, ಮಂತ್ರ ತಂತ್ರಗಳು ನಡೆಯುತ್ತಿವೆಯೇ? ನಿಗೂಢವಾದ ಅನುಭವಗಳು ಆಗುತ್ತಿವೆಯೇ? ಹಾಗಿದ್ದರೆ ತಡ ಮಾಡದೆ ಈ ನಂಬರ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಶೇರ್ ಮಾಡಿ. ಇನ್ನೂ ಹೆಚ್ಚಿನ pawada ಬಯಲು, ಆರೋಗ್ಯ, ಮಾನಸಿಕ, ವೈಜ್ಞಾನಿಕ ವಿಡಿಯೋಗಳಿಗಾಗಿ hulikal nataraj ಅಫಿಷಿಯಲ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ಸ್ಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.